ಕರೆ ಅವ್ನು. ಇವನು ಕೊಲೆ ಕೇಸಲ್ಲಿ ಇದ್ದಾನೆ ಅನ್ಸುತ್ತೆ, ಇನ್ನು ಹಿಡ್ಕೊಳ್ಳಿ. ಏ, ಇವ್ನು, ಇವ್ನು, ಇವ್ನು ಇದ್ದ. ಏ, ಇವ್ನು ಇದ್ದ, ಇವ್ನು ಇದ್ದ. ಏ, ಇವ್ನು ಇದ್ದ. ಕೊಲೆ ಕೇಸಲ್ಲಿ ಇವ್ನು ಇದ್ದಾನೆ. ಇವ್ನು ಇದ್ದ, ಇವ್ನು ಇದ್ದ. ಏ, ಅವ್ನು ಹಾಕೊಳ್ಳಿ. ಹಾಕೊಳ್ಳಿ, ಹಾಕೊಳ್ಳಿ, ಹಿಡ್ಕೊಳ್ಳಿ, ಬಿಡ್ಬೇಡಿ, ಬಿಡ್ಬೇಡಿ.
ಬಿಡ್ರಿ.
ಕೊಲೆ ಕೇಸಲ್ಲಿ ಇವನು ಇದ್ದಾನೆ. ಏ, ಕೊಲೆ ಕೇಸಲ್ಲಿ ಇವನು ಇದ್ದಾನೆ. ಇವನು ಇದ್ದಾನೆ, ಇವನು ಇದ್ದಾನೆ, ಇವನು ಇದ್ದಾನೆ. ಮೇನ್ ಆರೋಪಿ ಇವನೇ. ಬಾರ ಇಲ್ಲಿ. ಏ, ಬಾರ, ಎಷ್ಟು ಕೇಸ್ ಇದೆ ಬಾರ ನಿನ್ ಮೇಲೆ, ಬಾರ, ಏ, ಬಾರ, ಏ.
ಕೂಡ ನಟ ದರ್ಶನ್ ಮೇಲೆ ಕೇಳೋಕ್ ಸಿಕ್ಕಿರುವ ಕೊಲೆ ಪ್ರಕರಣದ ಡೀಟೇಲ್ಸ್ ಅನ್ನ ರಿಪಬ್ಲಿಕ್ ಕನ್ನಡವೂ ಸೇರಿದಂತೆ ಬಹುತೇಕ ಕನ್ನಡದ ಎಲ್ಲಾ ಮಾಧ್ಯಮದಲ್ಲೂ ಕೂಡ ನೀವು ಗಮನಿಸ್ತಿದ್ದೀರಿ. ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧವಾಗಿ ಬೇರೆ ವಿಚಾರಕ್ಕೆ ಆರೋಪ ಕೇಳಿದ ಸಂದರ್ಭದಲ್ಲೂ, ಚರ್ಚೆ ನಡೆಸುವ ಸಂದರ್ಭದಲ್ಲಿ ರಿಪಬ್ಲಿಕ್ ಕನ್ನಡ ತನ್ನ ನಿಲುವನ್ನ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಮೀಡಿಯಾ ಟ್ರಯಲ್ ನಾವು ಮಾಡೋದಿಲ್ಲ, ಈ ವೇದಿಕೆಯಲ್ಲಿ ಕೂತು ಆರೋಪಿಯನ್ನ ಅಪರಾಧಿ ಅಂತ ತೋರಿಸುವ ಯಾವುದೇ ಪ್ರಯತ್ನ ನಾವು ಮಾಡೋದಿಲ್ಲ. ದರ್ಶನ್ ಪ್ರಕರಣದಲ್ಲೂ ಕೂಡ ನಟ ದರ್ಶನ್ ಆರೋಪಿ, ಅವರ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿರೋದು ಕೊಲೆ ಮಾಡಿದಂತಹ ಗಂಭೀರ ಆರೋಪ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆ ತನಿಖೆಗೆ, ತನಿಖಾ ಸಂಸ್ಥೆಗೆ ಕೊಡಬೇಕಾದ ಸಂಪೂರ್ಣ ಗೌರವವನ್ನ ರಿಪಬ್ಲಿಕ್ ಕನ್ನಡ ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಕೊಡುತ್ತೆ. ನಾವು.
ರೇಣುಕಾ ಸ್ವಾಮಿಗೆ ಭೂಲೋಕದಲ್ಲೇ ನರಕ ದರ್ಶನ. ಈ ರೇಣುಕಾ ಸ್ವಾಮಿ ಅಂದ್ರೆ ಒಂದು ಹೇಳ್ತೀನಿ, ನಮ್ಮಲ್ಲಿ ಆ, ಹಿಂದೂಗಳಲ್ಲಿ ಒಂದು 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 ಮಾತಿದೆ, ಆ, ಬ್ರಹ್ಮಹತ್ಯೆ ದೋಷ, ಬ್ರಾಹ್ಮಣ ಬ್ರಾಹ್ಮಣರನ್ನ ಹತ್ಯೆ ಮಾಡಬಾರ್ದು ಒಂದು ಒಂದು ಹೇಳ್ತಾರಲ್ವಾ, ಬ್ರಾಹ್ಮಣ ಬ್ರಾಹ್ಮಣ ಹತ್ಯೆ ದೋಷ ಇದೆ ಅಂತೇಳಿ. ಈ ಮನುಷ್ಯ ಲಿಂಗಾಯತ, ಜೊತೆಗೆ ಅಯ್ಯನವರು ಅಂತೀವಲ್ಲ, ಅಯ್ಯನವರು, ಹಾ, ಈ ಲಿಂಗಾಯತರಲ್ಲಿ ಬಹಳ ಇದೆ. ಇಂಥ ಇಂಥವ್ರಿಗೆ ಹಿಂಗೆ ಏನಾದ್ರೂ ಈ ಕಾಲೇನಾದ್ರೂ ತಾಗಿಬಿಟ್ರೆ ಲಿಂಗಾಯತರು ಹಂಗೆ ಅಡ್ಡ ಬಿದ್ದು ಬಿಡ್ತಾರೆ ಅಯ್ಯನವರು ಅಂತ. ಅಂದ್ರೆ ಎಲ್ಲಾ ಒಂದ್ ರೀತಿಯಲ್ಲಿ ಆ ಲಿಂಗಾಯತರಲ್ಲಿ ಬ್ರಾಹ್ಮಣರಿದ್ದಾಗೆ ಇವರು ಪ್ರತಿಯೊಬ್ಬರು ಕೂಡ ಇವರ ಕಾಲಿಗೆ ಬೀಳ್ತಾರೆ. ಅಂದ್ರೆ ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಅವರ ಕಾಲಿಗೆ ಬಿದ್ದರೆ ಅವರು ನೆಕ್ಸ್ಟ್ ಲಿಂಗ ಪೂಜೆ ಮಾಡುವಾಗ ಆ ಸ ಆ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ ಅನ್ನುವಂಥ ಒಂದು ನಂಬಿಕೆ. ಹಾಗಾಗಿ ಇವರನ್ನು ಯಾರು ಕಾಲಿಗೆ ಬೀಳಿಸ್ಕೊಳ್ಳೋದಿಲ್ಲ, ರೈಟ್? ಅಯ್ಯನವರು ಅಂತಾರೆ ಇವರು. ಹಲ್ಲೆಯಿಂದ ನರಳಿ ನರಳಿ ಪ್ರಾಣ ಬಿಟ್ಟ ರೇಣುಕಾ ಸ್ವಾಮಿ, ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರೆ. ನಾನು ನನ್ನ ಕೆಲವು ಲಿಂಗಾಯತ್ ಫ್ರೆಂಡ್ಸ್ಗಳ ಹತ್ರ ಮಾತಾಡ್ತಾ ಇದ್ದೆ, ಅಂದ್ರೆ ನಾವು ಅಂದ್ರೆ ಬೇರೆ ರೀತಿಯಲ್ಲಿ ಮಾತಾಡ್ತಾ ಇದ್ದದ್ದು. ಅವ್ರು ಹೇಳಿ, ನಾನು ಹೇಳಿದ್ನಲ್ಲ ಸರ್, ಐನೂರು ಸರ್ ಅವ, ಅಯ್ಯಪ್ಪ ಐನೂರು ಅಯ್ಯ.
ನಿಮಗೆ ಚಾನೆಲ್ ನಡೆಸಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಚಾನೆಲ್ ಅನ್ನು ಕ್ಲೋಸ್ ಮಾಡಿ, ಪತ್ರಿಕೋದ್ಯಮವನ್ನು ಬಿಟ್ಟು ಬೇರೆ ಏನಾದರೂ ಮಾಡ್ಕೊಳ್ಳಿ. ದಾರಿ ಯಾಕೆ ತಪ್ಪಿಸುವಂತ ಕೆಲಸ ಮಾಡ್ತೀರಿ? ಒಬ್ಬ ವ್ಯಕ್ತಿ ಒಂದು ಪ್ರಶ್ನೆ ಕೇಳಿದಕ್ಕೆ ಅವನು ಅಟ್ಟಾಡಿಸ್ಕೊಂಡು ಹೋಗಿ ಇವನೇ ಎ ಒನ್ ಆರೋಪಿ ದರ್ಶನ್ ಕೇಸಲ್ಲಿ ಅಂತ ಹೇಳ್ತಾರಲ್ಲ ಒಬ್ಬ ವರದಿಗಾರ. ಹಾಗಾದ್ರೆ ಪವಿತ್ರ ಗೌಡ ಯಾರು? ಎ ಒನ್ ಆರೋಪಿ ಅಲ್ವಾ? ಎ ಒನ್ ಆರೋಪಿ ಇಲ್ಲೇ ನಿಮ್ಮ ಮುಂದೆ ಇದ್ದಾನಲ್ಲ.
ಇವ್ರ ಪ್ರಕಾರ ಇವ್ರ ಮುಂದೆನೇ A one ಆರೋಪಿ ಇದ್ದಾನೆ, ಎಷ್ಟಿದೆಯೋ ನಿನ್ ಮೇಲೆ ಕೇಸುಗಳು ಅಂತ ಕೇಳ್ತಾನೆ ಒಬ್ಬ ವರದಿಗಾರ. ಮತ್ತೊಬ್ಬ ಕೇಳ್ತಾನೆ, ಇವನು ಕುಡಿದು ಬಂದವನೇ ಅಂತ ಕೇಳ್ತಾನೆ. ಇವರೇ ನ್ಯಾಯಾಧೀಶರು, ಇವರೇ ಹೇಳಿದ್ದೇ ಸರಿ, ನಾವ್ ಹೇಳಿದ್ದೇ ಸರಿ ಅನ್ನೋ ಸ್ಥಿತಿಗೆ ಇವ್ರು ಬಂದ್ಬಿಟ್ಟಿದ್ರಲ್ಲ. ಎಲ್ಲಿಗೆ ತಗೊಂಡೋಗ್ತಾ ಇದ್ದೀರಿ ಪತ್ರಿಕೋದ್ಯಮವನ್ನ? ಈ ಪತ್ರಿಕೋದ್ಯಮಕ್ಕೆ ಎಂತಹ ಪಾವಿತ್ರ್ಯತೆ ಇದೆ, ಆ ಪತ್ರಿಕೋದ್ಯಮವನ್ನು ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ? ಅತಿರೇಕದ ವರ್ತನೆ ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ನಾವು ಮಾಡಿದ್ದೇ ಸರಿ, ನಾವು ಹೇಳಿದ್ದೇ ಸರಿ. ಒಬ್ಬ ಪತ್ರಕರ್ತ, ಜವಾಬ್ದಾರಿಯುತವಾದಂಥ ಒಬ್ಬ ಸಂಪಾದಕ ಮಾತನಾಡುವಂತಹ ಮಾತುಗಳನ್ನ ಕೇಳಿಸ್ತಾ ಕೇಳಿಸ್ಕೊಳ್ತಾ ಇದ್ರೆ ಇವ್ರು ಯಾಕೆ ಈ ತರ ಟೆನ್ಷನ್ ಆಗ್ತಾ ಇದ್ದಾರೆ, ಈ ರೀತಿ ಅವ್ರು ಯಾಕೆ ಅತಿರೇಕದಿಂದ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ. ಅಜಿತ್ ಹನುಮಕ್ಕನವರು ಮುಖ್ಯವಾಗಿ ಯಾಕೋ ಆ ದರ್ಶನ್ ಏನ್ ಕಸ್ಟಡಿ ತಗೊಂಡಾಗಿಂದ ಇವತ್ತಿನವರೆಗೂ ಒಂಥರ ಟೆನ್ಷನ್ ಟೆನ್ಷನ್ ಟೆನ್ಷನ್. ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದಾರೆ? ಆರೋಪಿ ಆಗಿರುವಂಥ ದರ್ಶನ್ ಅಷ್ಟು ಟೆನ್ಷನ್ ಇದೆಯಲ್ಲ ಗೊತ್ತಿಲ್ಲ. ಅಜಿತ್ ಹನುಮಕ್ಕನವರಿಗೆ ಕೆಲವೊಂದು ಚಾನಲ್ ಅವ್ರಿಗೆ ಸಿಕ್ಕಾಪಟ್ಟೆ ಟೆನ್ಷನ್. ದರ್ಶನ್ ತಪ್ಪು ಮಾಡಿದ್ದಾನೆ ಸಾಬೀತಾಯ್ತು, ಅವರಿಗೆ ಏನು ನಮ್ಮ ದೇಶದಲ್ಲಿರುವಂಥ ಅತ್ಯಂತ ಕಠಿಣ ಶಿಕ್ಷೆ ಕೊಡೋದಿದ್ರೆ ಕೊಡಿ, ಕಾನೂನು ಮುಂದೆ ಯಾವನು ದೊಡ್ಡವನಲ್ಲ, ಕೊಡಿ. ಅದು ಬಿಟ್ಟು ಇವರು ಏನೋ ಬೇಲಿಯ ಎದ್ದು ಹೊಲ ಮೇಯೋ ಥರ ಇವರು ಅತಿರೇಕದ ವರ್ತನೆಗಳನ್ನ ನೋಡ್ತಾ ಇದ್ರೆ ಯಾವ್ಯಾವ ವಿಚಾರಗಳನ್ನ ಎಲ್ಲೆಲ್ಲಿ ತಗೊಂಡು ಬಂದು ಫೋನಿನ್ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು. ರಿಪಬ್ಲಿಕ್ ಕನ್ನಡದಲ್ಲಿ ಆ ಸ್ಮಿತಾ ಅನ್ನೋರು ಹೇಳ್ತಾರೆ, ನಾವು ಯಾವತ್ತು ನ್ಯಾಯಾಧೀಶರಾಗೋದಿಲ್ಲ, ನಾವು ಅದಕ್ಕೆ ತೀರ್ಪು ಕೊಡೋದಿಲ್ಲ. ಪ್ರಜ್ವಲ್ ರೇವಣ್ಣನ ವಿಚಾರ ಆಗಿರ್ಬೋದು, ದರ್ಶನ್ ವಿಚಾರ ಆಗಿರ್ಬೋದು, ನಾವು ತೀರ್ಪು ಕೊಡಕ್ಕಿಲ್ಲ ಅಂತೇಳಿ ಸ್ಮಿತಾ ಅವರು ಮಾತನಾಡಿರುವಂತಹ ರಿಪಬ್ಲಿಕ್ ಕನ್ನಡದ ವಿಡಿಯೋ, ಅದೇ ರಿಪಬ್ಲಿಕ್ ಕನ್ನಡದ ಮುಖ್ಯಸ್ಥರಾಗಿರುವಂಥ ನಮ್ಮ ಸ್ನೇಹಿತರಾಗಿರುವಂಥ ಜಯಪ್ರಕಾಶ್ ಉಪ್ಪಾಳ್ ಅವರು ಮಾತಾಡಿರುವಂಥ ವಿಡಿಯೋ, ಅಲ್ಲಿ ಜಾತಿಯನ್ನು ತೆಗೆದುಕೊಂಡು ಬರ್ತಾವ್ರೆ. ಜಯಪ್ರಕಾಶ್ ಶೆಟ್ರು ಜಾತಿಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಮಹಾಪಾಪ ಅಂತ ಒಂದು ಜಾತಿಯ ಬಗ್ಗೆ ಹೇಳ್ತಾರೆ, ಆ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ, ಇವರು ಇಂಥವ್ರು ಅಂತ ಹೇಳ್ತಾರೆ. ಎಲ್ಲಿಂದ ಎಲ್ಲಿ ಲಿಂಕ್ ಮಾಡ್ತಿದ್ದೀರಿ? ಅದೇ ಚಿತ್ರದುರ್ಗದ ಒಂದು ಮುರುಘಾ ಮಠದ ಶಿವಮೂರ್ತಿ ಎಂಬ ವ್ಯಕ್ತಿ ಹೆಣ್ಣು ಮಗಳನ್ನ ತಿಂದು ಮುಗಿಸಿದ್ನಲ್ಲ, ಇವತ್ತು ಜೈಲಲ್ಲಿದ್ದಾನಲ್ಲ. ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀರಿ? ಅರ್ಥವೇ ಆಗ್ತಾ ಇಲ್ಲ ನಮಗೆ. ಪತ್ರಕರ್ತರಿಗೆ ಜವಾಬ್ದಾರಿ ಅನ್ನೋದಿಲ್ವಾ? ನಿಮ್ಮದೇ ಆದಂತಹ ಒಂದು ಸ್ವತಂತ್ರ ಅನ್ನೋದು ನಿಮ್ಗೆ ಸಂವಿಧಾನ ಕೊಟ್ಟಿಲ್ವಾ? ಯಾತಕ್ಕೋಸ್ಕರವಾಗಿ ಟ್ರೋಲ್ ಆಗ್ತಾ ಇದ್ದೀರಿ ನೀವು? ಮುಖ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇದ್ದೀರಿ ಪತ್ರಕರ್ತರು. ನಿಮ್ಮ ತನವನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಇವತ್ತಿಗೂ ಒಂದು ಪ್ರಶ್ನೆ ಕೇಳ್ತೇನೆ, ನಿಜಕ್ಕೂ ಒಂದು ಪ್ರಶ್ನೆ ಕೇಳ್ತೀನಿ. ನಿಜವಾಗ್ಲೂ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಆತ್ಮಸಾಕ್ಷಿಯಾಗಿ ಹೇಳ್ಬೇಡಿ, ಯಾವುದೇ ಚಾನೆಲ್ಗಳಾಗ್ಲಿ.
ರಾಜಕಾರಣಿಗಳಿಂದ, ರಾಜಕೀಯ ಪಕ್ಷಗಳಿಂದ ಕಮರ್ಷಿಯಲ್ ಅನ್ನ ತೆಗೆದುಕೊಳ್ಳದೆ, ಕಮರ್ಷಿಯಲ್ ಅಂದ್ರೆ ಹಣ ತೆಗೆದುಕೊಳ್ಳದೆ ನಾವು ಸುದ್ದಿ ಮಾಡ್ತಾ ಇದ್ದೀವಿ ಅಂತೇಳಿ ಒಬ್ಬ ಪತ್ರಕರ್ತ, ಒಬ್ಬ ಚಾನೆಲ್ ಇರುವಂತ ಪತ್ರಕರ್ತ ಮುಖ್ಯಸ್ಥರು ಹೇಳ್ಬಿಡ್ಲಿ ನೋಡೋಣ. ಹೇಳ್ತಾರಾ? ಕಮರ್ಷಿಯಲ್ಗಳು ಬೇಕು. ಒಬ್ಬ ಯಾರೋ ಒಬ್ಬ ವ್ಯಕ್ತಿಯನ್ನ ಪ್ರಮೋಟ್ ಮಾಡೋದಕ್ಕೆ ಮೂರುವರೆ ಲಕ್ಷ ರೂಪಾಯಿಗಳನ್ನ ಕೇಳಿರುವಂಥದ್ದು ದಾಖಲೆ ಇದೆ. ಕಮರ್ಷಿಯಲ್ ಬೇಕು ಇವರಿಗೆ. ಅಂದ್ರೆ ಹಣ ಮುಖ್ಯ ಆಗುತ್ತೆ ಹೊರತು ಇವರಿಗೆ ಸಂವಿಧಾನ ಕೊಟ್ಟಿರುವಂತಹ ಏನು ಸ್ವತಂತ್ರ ಆಗಿರ್ಬೋದು, ಸ್ವಾಭ ಸ್ವಾಮಿ ಸ್ವಾವಲಂಬಿ ಮನತನ ಆಗಿರ್ಬೋದು, ಸ್ವಾಭಿಮಾನ ಇವರಿಗೆ ಬೇಕಾಗಿಲ್ಲ. ಒಬ್ಬ ಹೇಳಿ ನೋಡೋಣ. ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತ್ಕೊಳ್ಳೋದು. ಇಲ್ಲಿ ಏನೋ ಒಬ್ಬ ಬಂದ, ಏನೋ ಒಬ್ಬ ತಪ್ಪು ಮಾಡ್ದ, ತಪ್ಪು ಆಗಿದೆ, ಕೋರ್ಟಲ್ಲಿ ಇರೋ ಸ್ಟೇಷನಲ್ಲಿ ಜೈಲಲ್ಲಿ ಬಂಧಿಸಿದ್ದಾರೆ, ಜೈಲಲ್ಲಿ ಇದ್ದಾನೆ, ಅವನಿಗೆ ಆರು ದಿನ ಆದ್ಮೇಲೆ ಕಸ್ಟಡಿಗೆ ಇದಾಗುತ್ತೆ, ನ್ಯಾಯ ಕೋರ್ಟಿನ ಮುಂದೆ ಹಾಜರುಪಡಿಸ್ತಾರೆ, ನ್ಯಾಯಾಧೀಶರು ಎಕ್ಸ್ಟೆಂಡ್ ಮಾಡ್ಬೋದು, ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ಬೋದು, ಅದು ಮಾಡ್ತಾರೆ. ಅವರ ಅಭಿಮಾನಿಗಳೆಲ್ಲ ಏನೋ ಒಂಥರ ಅಭಿಮಾನದಿಂದ ಏನೋ ಮಾತಾಡ್ತಾರೆ. ಅದನ್ನೇ ಇಟ್ಕೊಂಡು ನೀವು ಅತಿರೇಕದ ವರ್ತನೆಯಿಂದ ಒಬ್ಬ ಜವಾಬ್ದಾರಿಯುತವಾದಂತಹ ಒಬ್ಬ ವಿದ್ಯಾವಂತರಾಗಿರುವಂತಹ ಪತ್ರಕರ್ತರು, ನ್ಯೂಸ್ ಚಾನೆಲ್ನ ಸಂಪಾದಕರು ಅದನ್ನೇ ನಾಲ್ಕೈದು ದಿವಸ ಸ್ಟೋರಿ ಮಾಡ್ತೀರಿ ಅಂತಂದ್ರೆ ಕೆರಳಿಸ್ತಾ ಇದ್ದೀರಿ ನೀವು, ಜನರನ್ನ ಕೆರಳಿಸ್ತಾ ಇದ್ದೀರಿ. ನಿಮಗೂ ಅವ್ರಿಗೆ ಯಾವ ವ್ಯತ್ಯಾಸವೂ ನಮಗೆ ಕಾಣ್ತಾ ಇಲ್ಲ. ಈ ದೇಶದ ಪ್ರಜೆಯಾಗಿ ನೀವು ನಡ್ಕೊಳ್ತಾ ಇರುವಂತಹ ರೀತಿಗೆ ನನ್ನ ಧಿಕ್ಕಾರ ಇರಲಿ, ನನ್ನ ಧಿಕ್ಕಾರವಿರಲಿ. ಬದಲಾವಣೆ ಆಗಿ ನಾವು ಬದಲಾಯಿಸಬೇಕಾಗಿರುವಂಥದ್ದು ಭ್ರಷ್ಟ ರಾಜಕಾರಣಿಗಳಲ್ಲ, ಶಾಸಕಾಂಗ ವ್ಯವಸ್ಥೆಯನ್ನಲ್ಲ, ಮೊದಲು ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆಯನ್ನಲ್ಲ, ಮೊದಲು ಬದಲಾಯಿಸಬೇಕಾಗಿರುವಂಥದ್ದು ಅತಿರೇಕದ ವರ್ತನೆ ಮಾಡುತ್ತಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳನ್ನ ಮುಖ್ಯಸ್ಥರನ್ನ ಬದಲಾವಣೆ ಆಗಬೇಕು. ನೀವು ಬದಲಾವಣೆ ಆದಾಗ ಮಾತ್ರ ಈ ಎರಡೂ ಸಂಸ್ಥೆಗಳು, ಈ ಎರಡು ಅಂಗಗಳು ಬದಲಾವಣೆ ಆಗುತ್ತೆ. ನೀವೇ ದಾರಿ ತಪ್ಪು ಬಿಟ್ರೆ ಜನರಿಗೆ ಧ್ವನಿ ಆಗ್ಬೇಕಾದಂಥವರು ನೀವು, ಮಾರ್ಗದರ್ಶಿಗಳಾಗಬೇಕಾದಂಥವರು ನೀವುಗಳು ಬದಲಾವಣೆ ಆಗೋದ್ರೆ ಮತ್ ಯಾರ ಹತ್ರ ಹೋಗ್ತಾರೆ ಜನ? ಯಾರನ್ನ ನಂಬ್ತಾರೆ ಜನ? ಅರ್ಥ ಮಾಡ್ಕೊಳ್ಬೇಕಾಗಿರುವುದು ಪ್ರತಿಯೊಬ್ಬ ಪತ್ರಕರ್ತ. ಎಲ್ಲಾದ್ರೂ ಹೋಗ್ಲಿ, ನಾವು ಕಣ್ಣಾರೆ ಕಂಡಿರುವಂಥದ್ದು ಬೆಂಗಳೂರಿನ ಪ್ರೆಸ್ ಕ್ಲಬ್ಗಳಲ್ಲಿ ಪ್ರೆಸ್ ಮೀಟ್ ಮಾಡ್ತಾರಲ್ಲ ಹಣ ಕೊಟ್ಟು, ಎಷ್ಟು ಸ್ಯಾಟಲೈಟ್ ಚಾನೆಲ್ಗಳು, ಎಷ್ಟು ಪತ್ರಕರ್ತರು ಪ್ರೆಸ್ ಮೀಟಲ್ಲಿ ಕುತ್ಕೊಂಡು ಪ್ರತಿಯೊಬ್ಬರು ಕುತ್ಕೊಂಡು ಅವನು ಹೇಳೋದನ್ನ ಕೇಳ್ತೀರಿ? ಕೇಳೋದೇ ಇಲ್ಲ. ಹೊರಗಡೆ ಬಂದಾಗ ಆ ಯೂಟ್ಯೂಬ್ ಚಾನೆಲ್ಗಳು ಲೋಗೋಗಳನ್ನು ಹಿಡ್ಕೊಂಡು ಅವನ ಹತ್ರ ಪ್ರೆಸ್ ಮೀಟ್ ಮಾಡೋಣ ಮುಂದೆ ನಿಲ್ಲಿಸ್ಕೊಂಡು ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಕೈ ಒಡ್ಡೋದನ್ನ ನಾವು ನೋಡಿದ್ದೀವಿ. ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಸ್ಯಾಟಲೈಟ್ ಚಾನೆಲ್ಗಳು ಪತ್ರಿಕಾ ಭವನಕ್ಕೆ ಬರೋದಿಲ್ಲ. ಪತ್ರಿಕೋಸ್ ಪತ್ರಿಕಾಗೋಷ್ಠಿ ನಡೆಸೋವನು ಅವನು ಕುತ್ಕೊಂಡು ಯಾವ ಚಾನೆಲ್ ಅವನು ಬಂದು ನೀನು ಏನು ಮಾತಾಡ್ತಾ ಇದೀಯ ಅಂತ ಕೇಳೋರೇ ಇಲ್ಲ. ಈ ಪರಿಸ್ಥಿತಿಗೆ ಬಂದಿದೆ ಪತ್ರಿಕೋದ್ಯಮ.
ನಾಲ್ಕು ದಿನ ಆಯ್ತು, ನಾಲ್ಕು ದಿವಸದಿಂದ ಒಂದೇ ವಿಚಾರವನ್ನ ಹಿಡ್ಕೊಂಡು ಈ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದೀರಲ್ಲ, ನೀವೇ ಡಿಕ್ಟೇಟರ್ಶಿಪ್. ಇಷ್ಟೆಲ್ಲ ಮಾತಾಡಿದ್ರೆ ಇಷ್ಟೆಲ್ಲ ಆಯ್ತು. ಆ ಪವರ್ ಟಿವಿ ರಾಕೇಶ್ ಶೆಟ್ಟಿ ನಾ ಏನೋ ಮಾಡ್ಬಿಡ್ತೇನೆ ಸೌಜನ್ಯ ವಿಚಾರದಲ್ಲಿ, ಕ್ಷಮಿಸು ಸೌಜನ್ಯ ಅಂತೇಳಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಐದು ಎಪಿಸೋಡ್ ಮಾಡಿ ಹೆಣ್ಣು ಮಕ್ಕಳನ್ನೆಲ್ಲ ಕಾಮಾಟಿಪುರಕ್ಕೆ ಹೋಲಿಸಿ, ವೇಶ್ಯರಿಗೆ ಹೋಲಿಸಿ, ಧರ್ಮ ಸಂರಕ್ಷಣಾ ಸಭೆ ಅಂತೇಳಿ ಮೂರು ಸಭೆಗಳನ್ನ ಮಾಡಿ ಅರ್ಧಕ್ಕೆ ಬಿಟ್ಟು ಓಡಿ ಹೋದ. ಕ್ಷಮಿಸು ಸೌಜನ್ಯ ಅಂತೇಳಿ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಓಡಿ ಹೋದ. ಇವೆಲ್ಲ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥದ್ದು. ಪತ್ರಕರ್ತರಿಗೆ ತನ್ನದೇ ಆದಂತಹ ವೆಯ್ಟೇಜ್ ಇದೆ, ತೂಕ ಇದೆ. ಈ ಚಂದನ್ ಶೆಟ್ಟಿ, ಚಂದನ್ ಶರ್ಮಾ ಸಾರಿ ಚಂದನ್ ಶರ್ಮಾ ಇದೇ ಪವರ್ ಟಿವಿಯಲ್ಲಿ ಇದ್ದಾಗ ಸೌಜನ್ಯ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಮಾಡಿದ ವಿಸ್ತಾರ ಚಾನೆಲ್ಗೆ ಹೋಗಿ ನಾನು ಏನೋ ದೇಶವನ್ನು ಉದ್ಧಾರ ಮಾಡ್ತೀನಿ, ನ್ಯಾಯ ಕೊಡಿಸ್ತೀನಿ ಅಂತೇಳಿ ಮಾಡ್ತಾ ಇದ್ದಾರಲ್ಲ, ಯಾಕೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಚಂದನ್ ಶರ್ಮಾ ಗೊತ್ತಾಗ್ಲಿಲ್ವಾ? ಇದು ಅತಿರೇಕದ ವರ್ತನೆ, ಪತ್ರಕರ್ತರಲ್ಲಿ ಮೂಡುತ್ತಿರುವಂತಹ ಅತಿರೇಕದ ವರ್ತನೆ. ನಾವೇ ಮಾಡಿದ್ದೇ ಸರಿ, ಇದು ಅತಿರೇಕದ ವರ್ತನೆ. ಬದಲಾವಣೆ ಆಗಬೇಕು. ಬದಲಾವಣೆ ಆದಾಗ ಮಾತ್ರ ಈ ದೇಶ ಬದಲಾವಣೆ ಆಗುತ್ತೆ. ಆ ರಾಜಕೀಯ ವಿಚಾರದಲ್ಲಾಗಿರ್ಬೋದು, ಇಂತಹ ವಿಚಾರದಲ್ಲಾಗಿರ್ಬೋದು, ಜಾಗೃತಿ ಮೂಡಿಸುವಂತ ಕೆಲಸ ಮಾಡಬೇಕು. ತಪ್ಪು ಎಲ್ಲಾಯ್ತು, ಯಾಕಾಯ್ತು, ಅದ್ರ ಬಗ್ಗೆನೂ ವಿಶ್ಲೇಷಣೆ ಆಗಬೇಕು. ಸ್ನೇಹಿತರೆ, ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ. ಅವನು ದರ್ಶನ್ ಆಗಿರ್ಲಿ, ಇನ್ನೊಬ್ಬ ಆಗಿರ್ಲಿ, ಇನ್ನೊಬ್ಬ ಆಗಿರ್ಲಿ, ದರ್ಶನ್ ಕೋಪದಿಂದ ತಪ್ಪು ಮಾಡಿದ್ನೋ ಇನ್ನೊಂದಿಂದ ತಪ್ಪು ಮಾಡಿದ್ನೋ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ತಾನೆ. ಅದು ಈ ಕಾನೂನು, ಕಾನೂನಿಗೆ ನಾವು ಕೊಡಬೇಕಾಗಿರುವಂತಹ ಗೌರವ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.